ಶಾಲೆಗೆ ಮುಖ್ಯ ಅತಿಥಿಯಾಗಿ ಕರೆಸಿದ್ವಿ. ಅದಾದ ನಂತರ ಹೀಗೆ ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಅವರ ಅಭಿಮಾನಿ ಆ್ಯಕ್ಚುಲಾಗಿ. ಪ್ರತಿ ವರ್ಷ ನಡೆಯುವಂಥ ತರಳಬಾಳು ಹುಣ್ಣಿಮೆಯಲ್ಲಿ ಅವ್ರ ಪ್ರೋಗ್ರಾಮ್ ಎಂದಿರುತ್ತೆ ಅಂತ ಅವತ್ತು ನೋಟ್ ಮಾಡ್ಕೊಂಡು ಕಾರ್ಯಕ್ರಮನ ಅಟೆಂಡ್ ಮಾಡೋದು. ಮತ್ತು ಸಾಹಿತ್ಯ ಸಮ್ಮೇಳನ ನಡೀತು ಮಂಡ್ಯದಲ್ಲಿ, ಅವತ್ತು ಕೂಡ ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಆಮೇಲೆ ಪ್ರತಿಯೊಂದು ಅವ್ರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕಾರ್ಯಕ್ರಮಗಳು ಬರ್ತಾನೆ ಇರುತ್ತೆ, ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತೀವಿ. ಮತ್ತು ಅವರ ಬರಹಗಳಿಗಿಂತ ಭಾಷಣಗಳಿಗೆ ಹೆಚ್ಚು ಜನಪ್ರಿಯ ಹೊಂದಿರೋಂಥದ್ದು. ಅವರಿಗೆ ಸರಸ್ವತಿ ಒಲ್ಬಿಟ್ಟಿದ್ದಾಳೆ. ಹಾಗಾಗಿ ಅವರು ನಿಮ್ಮ ಥರನೇ ಶಿಕ್ಷಕ ವೃತ್ತಿಯಿಂದ ಅವರ ಜೀವನ ಅದೇ ಎಲ್ಲ ಕಾರಣ ಅವರ ವಿದ್ವತ್ತು, ಅವರು ಸಂಪಾದನೆ ಮಾಡಿರೋಂಥ ಏನು ಸಾಹಿತ್ಯ. ಹಾಗಾಗಿ ಅವರು ಇವತ್ತು ನಿನ್ನೆ ಯಾವ ಇವತ್ತು ಕಾರ್ಯಕ್ರಮ ಇತ್ತು, ಒಂದು ಟೂ ಡೇಸ್ ಬ್ಯಾಕ್ ಕಾಲ್ ಮಾಡಿ ಒಂದು ರೆಸ್ಟ್ ಬ್ರೇಕ್ ತೊಗೊಂಡು ಹೋಗ್ಬೇಕು, ಜರ್ನಿ ಬ್ರೇಕ್ನ ಅಂತಂದರು. ಜರ್ನಿಯಿಂದ ತುಂಬ ಖುಷಿಯಾಗಿ ಮತ್ತು ಶಾಲೆಗೆ ಕರೆದಾಗ ಬಂದಿದ್ದಾರೆ.
You got to be ready always to speak. The readiness to speak, the readiness to deliver things. ನಾನು ನನ್ನ ಎಜುಕೇಶನ್ ಮುಗಿಸಿದಾಗ ನನಗೆ ಬೇರೆ ಬೇರೆ ಆಪ್ಷನ್ಸ್ ಇದ್ದವು to choose a profession, but I chose to be a teacher. ಇದು the profession is of my choice. ನಾನೇ ಚೂಸ್ ಮಾಡಿದೆ. ನನಗೆ ಆಫೀಸರ್ ಆಗೋದಕ್ಕೆ ಎಲ್ಲದಕ್ಕೂ ಅವಕಾಶಗಳಿದ್ವು, ಬಟ್ ನಾನು ಟೀಚರ್ ಆಗಿಯೇ ಉಳ್ಕೊಂಡೆ. ಇವತ್ತಿನವರೆಗೆ ನನಗೆ ಒಂದು ಸಲ ಕೂಡ ಸ್ವಲ್ಪನೂ ರಿಪೆಂಟೆನ್ಸ್ ಇಲ್ಲ, ನಾನು ಇನ್ನೆಲ್ಲೋ ಹೋಗಿದ್ದು ಏನೋ ಮಾಡ್ತೀನಿ ಅಂತ. ಪ್ರಾಬ್ಲಿ ಯಾಕೆ ಅಂತ ಗೊತ್ತಿಲ್ಲ, ಆರಂಭದಲ್ಲಿ ನನಗೆ ನಾನು ಟೀಚರ್ ಆಗಬೇಕು ಅಂತ ಆಸೆ ಇದ್ದಿದ್ದು ಯಾಕೆ ಅಂದರೆ, I was feeling that something is boiling within and I got to deliver that. ಏನೋ ಒಳಗಡೆ ತುಂಬ ಕುದೀತಾ ಇದೆ, ಹೇಳೋದಕ್ಕೆ ಏನೋ ಇದೆ, ಹೇಳಬೇಕು. ನಿಮ್ಗೆ ಗೊತ್ತಾ, teachers is the only verbal class in the society, vocal class in the society. ಬೇರೆ ಯಾರಿಗೂ ನಮ್ಮಷ್ಟು ಮಾತಾಡೋಕೆ ಅವಕಾಶ ಇಲ್ಲ. ಟೀಚರ್ಸ್ ಅಷ್ಟು ಮಾತಾಡೋದಕ್ಕೆ ಯಾವ ಪ್ರೊಫೆಷನಲ್ಲೂ ಅವಕಾಶ ಇಲ್ಲ. ಡಾಕ್ಟರ್ಗಳು ಜಾಸ್ತಿ ಮಾತಾಡೋಂಗಿಲ್ಲ, ಲಾಯರ್ಗಳು ಜಾಸ್ತಿ ಮಾತಾಡೋಂಗಿಲ್ಲ, ಇಂಜಿನಿಯರ್ಗಳು ಜಾಸ್ತಿ ಮಾತಾಡೋಂಗಿಲ್ಲ. ಪಾಲಿಟಿಷಿಯನ್ಸ್ ಮಾತಾಡ್ತಾರೆ, ಬಟ್ ಬೇರೆಯವ್ರೇನು ಕೇಳಲ್ಲ, ಅವ್ರ ಪಾಡಿಗೆ ಮಾತಾಡ್ತಾರೆ. ಬಟ್ ನಮಗೆ ಮಾತಾಡೋದು ತುಂಬ ಅವಕಾಶ ಇದೆ. ಸೊ ಬಹುಶಃ ಅದಿರ್ಬೋದು. ಆಮೇಲೆ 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 ನನಗೆ ಒಂದು ಕನ್ಫರ್ಮ್ ಆಗೋಕೆ ಶುರುವಾಯಿತು. ಪ್ಲೀಸ್ ನನಗೆ ನಂಬಿ, ಸಾಮಾನ್ಯ ಮನುಷ್ಯ ಈಗ they are chasing two factors. One is power, another is money. ನಾವೆಲ್ಲ ಚೇಸ್ ಮಾಡ್ತಾ ಇರೋದು ಇಲ್ಲ ಪವರ್ ಇಲ್ಲ ಮನಿ. ಇಡೀ ಪ್ರಪಂಚ ನೋಡಿದ್ರೆ ಅಥವಾ ನಮ್ಮ ದೇಶ ನೋಡಿದ್ರೆ ಎಲ್ಲರ ವಾಂಛೆ ಏನು ಅಂದ್ರೆ ಇಲ್ಲ ದುಡ್ಡು ಇಲ್ಲ ಅಧಿಕಾರ.
ನಾನು ಅದಕ್ಕೆ ಹೇಳಿದ್ದು, ನಾನು ನಂಬೇಕು ನೀವು ಅಂತ. ನನಗೆ ಅಧಿಕಾರ ಇಲ್ಲದೆ ಪವರ್ಫುಲ್ ಆಗ್ಬೇಕು ಅಂತ ಆಸೆ. ಅಧಿಕಾರ ಅನ್ನೋದಿದ್ರೆ ಯಾವನ್ ಬೇಕಾದ್ರೂ ಪವರ್ಫುಲ್ ಆಗಿ ಕಾಣಿಸ್ತಾನೆ. ಆದ್ರೆ ಅಧಿಕಾರ ಇಲ್ಲದೆ ಪವರ್ಫುಲ್ ಆಗೋದು ಬಹಳ ದೊಡ್ಡ. ಸುಮ್ಮನೆ ಒಂದೆರಡು ಎಕ್ಸಾಂಪಲ್ ಹೇಳ್ತೀನಿ. ರಾಜ್ಕುಮಾರ್ ಇದ್ರು, ಅವ್ರಿಗೆ ನಮ್ಮ ನಿಮ್ಮಷ್ಟು ಎಜುಕೇಶನ್ ಇರಲಿಲ್ಲ, but he became an icon of this state ಅಲ್ವಾ? ಅವ್ರಿಗೆ ಅಧಿಕಾರ ಅವ್ರ ಕಾಲ್ ಬಳಿ ಬಂದು ಬೀಳ್ತಾ ಇತ್ತು ಯಾವಾಗ ಬೇಕಾದ್ರೂ. ಸುಮ್ಮನೆ ಚಿಟಿಕೆ ಹಾರಿಸಿದ್ರೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ, ಅಷ್ಟು ಅವಕಾಶ ಇತ್ತು. ಬಟ್ ಈ ಡಿನೈ ಈ ರಿಜೆಕ್ಟ್. ಅವರ ಅಧಿಕಾರವನ್ನು ನಿರಾಕರಿಸಿದ್ರಿಂದಾನೇ ಅಷ್ಟು ದೊಡ್ಡವರಾದ್ರು. ಅಧಿಕಾರ ತಗೊಂಡಿದ್ರೆ ಈಗೇನು ರಾಜ್ಕುಮಾರ್ ಅವ್ರ ರಾಜ್ಕುಮಾರ ಕಾಣಿಸ್ತಿರ್ಲಿಲ್ಲ. ಒಬ್ಬ ಮನುಷ್ಯನ ತಲೆ ಕೆಡ್ಸೋಕೆ ಏನೇನ್ ಬೇಕೋ ಅದೆಲ್ಲ ಅವ್ರಿಗೆ ಇತ್ತು. ಒಳ್ಳೆ ರೂಪವಂತ, ಬಹಳ ಒಳ್ಳೆ ಮಾತುಗಾರ, ತುಂಬಾ ದೊಡ್ಡ ಕಲಾವಿದ, ಅವ್ರ ಹತ್ರ ಹಣ ಇತ್ತು, ಶ್ರೀಮಂತ, ಜೊತೆಗೆ ಬಹಳ ದೊಡ್ಡ ಜನಪ್ರಿಯತೆ, ತುಂಬಾ ಪಾಪ್ಯುಲರ್. ಇದ್ರಲ್ಲಿ ಒಂದಿದ್ರು ಮನುಷ್ಯನ ತಲೆ ಕೆಡುತ್ತೆ. ಚೆನ್ನಾಗಿ ಮಾತಾಡ್ತೀರಿ ಅಂದ್ರೆ ತಲೆ ಕೆಡುತ್ತೆ, ಅಥವಾ ಒಳ್ಳೆ ಕಲಾವಿದ ಅನ್ನೋದು ತಲೆ ಕೆಡುತ್ತೆ. ನೀವೆಲ್ಲ ನೋಡಿದ್ರಿ ಈಗ ಕಲಾವಿದರಿಗೆಲ್ಲ ಎಷ್ಟು ತಲೆ ಕೆಡುತ್ತೆ, ತಲೆ ಕೆಡುತ್ತೆ. ತುಂಬಾ ದುಡ್ಡಿದ್ರೆ ತಲೆ ಕೆಡುತ್ತೆ. ಯಾವ್ದಾದ್ರು ಒಂದಿದ್ರೆ ಸಾಕು. ಬಟ್ ಇವೆಲ್ಲ ಇದ್ದು ತಲೆ ಕೆಡದೆ ಇದ್ದದ್ದು ನನಗೆ ಗೊತ್ತಿರೋ ರಾಜ್ಕುಮಾರ್ ಅವರು. ಅವ್ರು ಎಷ್ಟು ಪವರ್ಫುಲ್ ಆಗಿದ್ರು ಅಂದ್ರೆ ಕರ್ನಾಟಕದಲ್ಲಿ any chief minister sworn in as the chief minister, ಒಂಥರ ಇದು ಕಾನ್ಸ್ಟಿಟ್ಯೂಷನಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದಕ್ಕೆ ನಾಳೆ ಬೆಳಿಗ್ಗೆ ಹೋಗಿ ಅವ್ರ ಮನೆಗೆ ಒಂದು ಬೊಕ್ಕೆ ಕೊಟ್ಟು ಬರ್ಬೇಕಾಗಿತ್ತು. ಎಲ್ಲ ಚೀಫ್ ಮಿನಿಸ್ಟರ್ಗಳು ಆ ಕೆಲಸ ಮಾಡ್ತಿದ್ರು. ಅವ್ರು ಸ್ವೇರ್ ಮಾಡಿದ ಮಾರನೇ ದಿವಸ ಬೊಕ್ಕೆ ಇಟ್ಕೊಂಡು ರಾಜ್ಕುಮಾರ್ ಮನೆಗೆ ಹೋಗ್ತಿದ್ರು. ಇದು ಸೋ ಪವರ್ಫುಲ್. ಎಲ್ಲಿಯೂ ಅಧಿಕಾರ ಚಲಾಯಿಸ್ತಿಲ್ಲ. ನಾನು ಎಷ್ಟು ಪವರ್ಫುಲ್ ಗೊತ್ತಾ, ನಾನು ಮನ್ಸು ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಹಂಗೆ ಮಾತೇ ಆಗಲ್ಲ. ಈ ಬಿಕೇಮ್ ಪವರ್ಫುಲ್. ಸಿದ್ದೇಶ್ವರ ಸ್ವಾಮಿಗಳ ಹೆಸರು ಗೊತ್ತಾ? ಅವರೆಲ್ಲವನ್ನೂ ನಿರಾಕರಿಸಿದ್ರು. ಅವರು ಪ್ರಶಸ್ತಿ ಪುರಸ್ಕಾರಗಳನ್ನು ನಿರಾಕರಿಸಿದ್ರು, ಹಣ ನಿರಾಕರಿಸಿದ್ರು, ಅಧಿಕಾರ ಒಂದು ಮಠದಲ್ಲಿ ಪಟ್ಟಾಧಿಕಾರ ಅಂತ ಇರುತ್ತೆ, ಅದನ್ನು ನಿರಾಕರಿಸಿದ್ರು. ಪಟ್ಟಾಧಿಕಾರ ಕೂಡ ಬೇಡ ಅಂತ ನಿರಾಕರಿಸಿದ್ರು. ಬಟ್ ಅವ್ರು ತೀರ್ಕೊಂಡಾಗ ಕೇಳಿದರೆ ರೋಮಾಂಚನ ಆಗುತ್ತೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಒಟ್ಟು ಒಟ್ಟು ಅದಕ್ಕೆ ಅವರ ಅಂತ್ಯ ಸಂಸ್ಕಾರಕ್ಕೆ ಹೋದ ಜನಗಳ ಸಂಖ್ಯೆ ಮೋರ್ ದನ್ ಥರ್ಟಿ ಲ್ಯಾಕ್ಸ್. ಎಲ್ಲ ಊರೂರುಗಳಲ್ಲಿ ಶಾಮಿಯಾನ ಹಾಕೊಂಡು ಅಡುಗೆ ಮಾಡಿ ಬಂದವರಿಗೆಲ್ಲ ಪ್ರಸಾದ ತಗೊಂಡು ಹೋಗಿ ಅಂತ ಕೇಳ ಕೊಡೋರು. ನೀವು ಸಿದ್ದೇಶ್ವರ ಸ್ವಾಮಿಗಳ ಅಂತ್ಯ ಸಂಸ್ಕಾರಕ್ಕೆ ಹೋಗ್ತಿದ್ದೀರಿ, ಇಲ್ಲಿ ಊಟ ಮಾಡ್ಕೊಂಡು ಹೋಗಿ ಅಂತ. ಅಂದ್ರೆ ಒಬ್ಬ ಮನುಷ್ಯ ಎಷ್ಟು ಪವರ್ಫುಲ್ ಆಗಬೇಕು. ಯಾವ ಅಧಿಕಾರವೂ ಇಲ್ಲ, ಪಟ್ಟಾಧಿಕಾರ ಕೂಡ ಇಲ್ಲ. ಅವರಿಗೆ ಕೊಟ್ಟ ಪಟ್ಟಾಧಿಕಾರವನ್ನು ನಿರಾಕರಿಸಿದ್ರು. ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಾಗ ನಿರಾಕರಿಸಿದ್ರು. ನಾನು ಸನ್ಯಾಸಿ, ಇದೆಲ್ಲ ಏನು ಬೇಡ ನನಗೆ. ಇವರೆಲ್ಲ ರೋಲ್ ಮಾಡೆಲ್ ಆಗ್ಬೇಕು ಅನ್ಸುತ್ತೆ.
ಬಹಳ ಪ್ರಿಮೆಚ್ಯೂರ್ ಥಿಂಕಿಂಗ್ ಇದು. ಅಧಿಕಾರ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಮಾತಾಡ್ತಾರಲ್ಲ, ಬಹಳ ಪ್ರಿಮೆಚ್ಯೂರ್ ಥಿಂಕಿಂಗ್ ಇದು. ನನಗೆ ಯಾರು ದೊಡ್ಡ ಆದರ್ಶ ಅಂತ ಅನ್ಸಲ್ಲ. ಅಧಿಕಾರ ಇದ್ರೆ ಯಾರು ಅವಿವೇಕಿ ಕೂಡ ಏನಾದ್ರು ಮಾಡ್ತಾರೆ. ಅಧಿಕಾರ ಅಲ್ಲ ಇದು. ಬಟ್ ಟೀಚರ್ ಆದ್ರೆ you can become powerful without having any authority if you are a good teacher. ಇಂಥದ್ದೊಂದು ಆದರ್ಶ ನಮ್ಗೆ ಇಲ್ಲದೆ ಇದ್ರೆ ಟೀಚರ್ಸ್ ಕೆಲಸ ಬಹಳ ರೇಜಿಗೆ, ಬೇಜಾರು. ನಿಮ್ಗೇನಾದ್ರು ನಾನು ನನಗೆ ಪವರ್ ಇರಬೇಕಾಗಿತ್ತು, ನಾನು ಬಂದ ತಕ್ಷಣ ನಾಲ್ಕು ಜನ ಸೆಲ್ಯೂಟ್ ಹೊಡಿಬೇಕು ಅಂತ ಆಸೆ ಪಡ್ತಿದ್ದೀರಿ ಅಂತಂದ್ರೆ you can never become teacher. ನಾನು ಯಾರು ನಮಸ್ಕಾರ ಮಾಡಬಾರ್ದು ಅಂತ ಅನ್ಸ್ಬೇಕು. ನನಗೆ ಯಾರಾದ್ರೂ ನಮಸ್ತೆ ಅಂದ್ರೆ ಅದು ಪ್ರೀತಿಯಿಂದಾನೇ ಬರಬೇಕು, ನನ್ನ ಅಧಿಕಾರದಿಂದ ಅಲ್ಲ, ನನ್ನ ಭಯದಿಂದಲ್ಲ ಅಂತ ಅನ್ಸಿದ್ರೆ you are good. So ನಮ್ಮ ವ್ಯಕ್ತಿತ್ವನೇ ಆ ಥರ ಮೆಚೂರ್ ಆಗ್ಬೇಕು, ನಮ್ಮ ವ್ಯಕ್ತಿತ್ವ ಬೇರೆ ಥರ ಕಳೀಬೇಕು ನಾವು. ನನಗೆ ಆಮೇಲೆ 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 ಅಂತ ಅನ್ಸಿತು, ಹೌದಲ್ವಾ, ನಮಗೆ ಅಧಿಕಾರವನ್ನು ನಿರಾಕರಿಸ್ಬೇಕಲ್ವ ಬದುಕು. ಸುಮ್ಮನೆ ಪರ್ಸನಲ್ ವಿಷಯ ಕೇಳ್ಬಿಟ್ಟು ಮರ್ತೀವಿ. ನಾನು ರಿಟೈರ್ಡ್ ಆಗೋಕ್ಕೂ ಮುಂಚೆ ನನ್ನನ್ನು ಮೂರು ಪಾರ್ಟಿಯವರು ಎಲೆಕ್ಷನ್ ನಿಂತ್ಕೊಳ್ಳೋಕೆ ಕಂಪಲ್ ಮಾಡಿದ್ರು. ಮೂರು ಪಾರ್ಟಿ ಕಂಪಲ್ ಮಾಡಿದ್ರು ಮಾತ್ರ ಅಲ್ಲ, ನಾವು ದುಡ್ಡು ಕೊಡ್ತೀವಿ, ನಿಮ್ ನಿಮ್ ಭವಿಷ್ಯಕ್ಕೆ ಬೇಕಾದಷ್ಟು ದುಡ್ಡು ಕೊಡ್ತೀವಿ, ನಿಮ್ಮ ಎಲೆಕ್ಷನ್ ಪೂರ್ತಿ ನಡೆಸ್ತೀವಿ. ನಾನು ಆಗಲಿಲ್ಲ, ಇಲ್ಲ ನನ್ನ ನನ್ನ ಕೈಲಾಗೋದಿಲ್ಲ. Thank you, thank you.